ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಧನ್ಯ ತನ್ನ ವಿದ್ಯಾಭ್ಯಾಸ ಮುಗಿಸಿದ ನಂತರ ಮನೆಯ ಪರಿಸ್ಥಿತಿ ನೋಡಿ ಒಂದು ಕಂಪನಿಗೆ ಕೆಲಸಕ್ಕೆ ಸೇರಿದಳು. ಮನೆಯಲ್ಲಿ ಅಮ್ಮ ಮತ್ತು ಅವಳಿಗೆ ಒಬ್ಬ ತಮ್ಮ ಇದ್ದ. ಇಷ್ಟೇ ಅವರ ಕುಟುಂಬವಾಗಿತ್ತು. ನೀರಿನಲ್ಲಿ ಮುಳುಗುವವರಿಗೆ ಹುಲ್ಲುಕಡ್ಡಿ ಆಸರೆ ಆದಂತೆ ಅವಳ ಜೀವದ ಗೆಳತಿ ದಿವ್ಯಾ ಅವಳಿಗೆ ಆಸರೆಯಾಗಿದ್ದಳು. ಇಬ್ಬರು ಒಂದೇ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು. ಆದರೆ ಇಬ್ಬರದು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಆಗಿತ್ತು. ತಮ್ಮನಿಗೆ ತಿಂಡಿ ಮಾಡಿ ಬಾಕ್ಸ್ಗೆ ಹಾಕಿ ತನಗೂ ಒಂದು ಬಾಕ್ಸ್ ರೆಡಿ ಮಾಡಿಕೊಂಡು ಕೆಲಸಕ್ಕೆ ಹೊರಡುತ್ತಿದ್ಲು. ಅವಳ ಅಮ್ಮನದು ಕೇವಲ ಮನೆಯಲ್ಲಿ ದೇವರಿಗೆ ಪೂಜೆ ಮಾಡುತ್ತಾ ಮಂತ್ರ ಜಪ ತಪ ಮಾಡುತ್ತಾ ಮಗಳಿಗೆ ಒಬ್ಬ ಒಳ್ಳೆಯ ಹುಡುಗ ಸಿಗಲೆಂದು ಬೇಡಿಕೊಳ್ಳುತ್ತಿದ್ರು. ಮದುವೆ ಇಷ್ಟ ಇಲ್ಲದ ಧನ್ಯ ಯೋಚಿಸುವುದು ತಮ್ಮನ ಭವಿಷ್ಯದ ಬಗ್ಗೆ. ದುಡಿಯುವ ಅವಳೊಬ್ಬಳು ಮನೆ ಬಿಟ್ಟು ಹೋದರೆ ಮುಂದೆ ಅವರ ಪರಿಸ್ಥಿತಿ ಏನು ಎನ್ನುವ ಚಿಂತೆ ಅವಳಿಗೆ. ಎಷ್ಟೋ ಹುಡುಗರನ್ನ ಮನೆಗೆ ಕರೆಸಿ ತೋರಿಸಿದರೂ ಏನಾದರೂ ಒಂದು ನೆಪ ಹೇಳಿ ತಳ್ಳಿ ಹಾಕುತ್ತಿದ್ಲು. ಅವಳ ಪ್ರಪಂಚವೇ ಕೇವಲ ಕಂಪನಿ, ಮನೆ, ಗೆಳತಿಯೊಂದಿಗೆ ಸಾಯಂಕಾಲ ಒಂದು ಕಾಫಿ ಮತ್ತು ಹರಟೆ, ಇದಷ್ಟೇ ಇವಳ ಪ್ರಪಂಚವಾಗಿತ್ತು. ಹೀಗೆ ಒಂದು ದಿನ ಧನ್ಯ ತನ್ನ ಗೆಳತಿ ದಿವ್ಯಾ ಜೊತೆ ಒಂದು ಹೋಟೆಲ್ನಲ್ಲಿ ಕಾಫಿ ಕುಡಿಯೋದಕ್ಕೆ ಹೋಗಿದ್ಲು. ಆಗ ದಿವ್ಯಾ, ಏನೇ ಧನ್ಯ, ನಿನ್ನ ತಾಯಿನ ಎಷ್ಟು ಅಂತ ಗೋಳು ಹಾಕೊಂತೀಯ? ಪಾಪ ಅವರು ನಿನ್ನ ಮದುವೆ ಮಾಡಬೇಕು ಅಂತ ಎಷ್ಟು ಒದ್ದಾಡ್ತಿದ್ದಾರೆ ಗೊತ್ತಾ? ಪಾಪ ಅವ್ರ ಪರಿಸ್ಥಿತಿ ನೋಡಿ ಆದರೂ ನೀನು ಮದುವೆಗೆ ಒಪ್ಕೋಬಾರ್ದಾ ಅಂದಾಗ ಧನ್ಯ ಹೇಳಿದ್ಲು, ತಿಳಿದು ತಿಳಿದು ನೀನೇ ಹೀಗೆ ಮಾತಾಡಿದ್ರೆ ಹೇಗೆ? ನಾನು ಮದುವೆಯಾಗಿ ಹೊರಟೋದ್ರೆ ನನ್ನ ತಮ್ಮ ಮತ್ತು ಅಮ್ಮನ ಗತಿ ಏನು? ನಾನೇನೋ ಮದುವೆ ಆದೆ ಅಂತ ಅನ್ಕೋ, ಮದುವೆ ಆಗೋನು ನನ್ನ ಜೊತೆ ನನ್ನ ಅಮ್ಮ ತಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾನ? ಅದೆಲ್ಲ ಆಗದೆ ಇರೋ ಮಾತು ಅಂತ ಹೇಳಿದಾಗ ಅವಳ ಗೆಳತಿ ದಿವ್ಯಾ ಹೇಳಿದ್ಲು, ಹಾಗಾದರೆ ಈ ನಿನ್ನ ಒಂಟಿ ಬದುಕು ಎಲ್ಲಿಯವರೆಗೆ ಎಂದು ದಿವ್ಯಾ ಕೇಳಿದಾಗ ಧನ್ಯ ಹೇಳಿದ್ಲು, ನನ್ನ ತಮ್ಮ ಲೈಫಲ್ಲಿ ಸೆಟ್ಲಾದ ಮೇಲೆ ನಾನು ಒಂದು ಮಗುನ ದತ್ತು ತೆಗೆದುಕೊಳ್ಳಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗಂತ ಅವನ ಮೇಲೆ ನಾನು ಭಾರ ಆಗಲ್ಲ. ಅಮ್ಮನ ಮಡಿಲು ಕಾಣದ ಎಷ್ಟೋ ಅನಾಥ ಮಕ್ಕಳಿದಾವೆ, ಅವುಗಳಿಗೆ ಒಂದು ಮಡಿಲು ಸಿಕ್ಕಂತಾಗುತ್ತದೆ. ಜೀವನ ಬೇಸರ ಅನಿಸಿದಾಗೆಲ್ಲ ಒಂದು ಚೇಂಜ್ ಇರುತ್ತೆ, ಆ ಮಗು ನನ್ನ ಜೊತೆ ಇದ್ರೆ ಅಂತ ಹೇಳ್ತಾ ಟೀ ಕುಡಿದು ಎದ್ದು ಹೊರಡ್ತಿದ್ಲು. ಆಗ ಅವಳಿಗೆ ಹಿಂದೆ ಬರುತ್ತಿದ್ದ ವೆಯ್ಟರ್ ಕಾಣಲಿಲ್ಲ. ಧನ್ಯ ಕೈ ತಾಕಿ ವೆಯ್ಟರ್ ಕೈಯಲ್ಲಿದ್ದ ತಟ್ಟೆ ಕೆಳಗೆ ಬಿತ್ತು. ಆಗ ಅದರಲ್ಲಿದ್ದ ಚಟ್ನಿ ಮೈಮೇಲೆಲ್ಲ ಹಾರಿತು. ಆಗ ಅವಳು ತಕ್ಷಣ ಸಾರಿ ಸರ್ ಸಾರಿ ಎನ್ನುತ್ತಾ ವೆಯ್ಟರ್ ಕಡೆ ನೋಡುತ್ತಿದ್ಲು. ಅವಳ ಮೇಲೆ ಇನ್ನೊಬ್ಬ ವ್ಯಕ್ತಿ ದೃಷ್ಟಿ ಇಟ್ಟಿರುವುದನ್ನು ಅವಳು ನೋಡೋದೇ ಇಲ್ಲ. ಆಗ ಅವಳ ಗೆಳತಿ ಹೇಳಿದ್ಲು, ಲೇ ಧನ್ಯ, ಇವನಿಗೆ ಸಾರಿ ಹೇಳ್ತಿದ್ಯಲ್ಲೇ, ನೀನು ಹೇಳಬೇಕಾಗಿರೋದು ಅವರಿಗೆ ಎಂದ ತಕ್ಷಣ ಧನ್ಯ ಆ ಹುಡುಗನ ಕಡೆ ತಿರುಗಿ ನೋಡಿದ್ಲು. ಆ ಯುವಕ ನೋಡಲು ತುಂಬ ಸುಂದರನಾಗಿದ್ದ. ಅವಳನ್ನು ನೋಡುತ್ತಿದ್ದ ಧನ್ಯ ಕೂಡ ಅವನನ್ನು ನೋಡಿ ಅಲ್ಲಿಯೇ ಕಳೆದು ಹೋದಳು. ಅವನು ಧರಿಸಿದ್ದ ಕೋಟ್ ಮೇಲೆ ಚಟ್ನಿಯೆಲ್ಲ ಹಾರಿತ್ತು. ಅದನ್ನು ನೋಡಿ ಅವಳು ಸದ್ಯ ಮುಖದ ಮೇಲೆ ಬಿದ್ದಿಲ್ವಲ್ಲ ಎಂದುಕೊಳ್ಳುತ್ತಿದ್ದ ಧನ್ಯಾಳನ್ನು ನೋಡಿದ ಅವನಿಗೆ ಇನ್ನೂ ಕೋಪ ಜಾಸ್ತಿ ಬಂತು. ಆಗ ಅವನು, ಗೊತ್ತಾಗಲ್ವಾ, ಸ್ವಲ್ಪ ಕೂಡ ಮ್ಯಾನಸ್ ಇಲ್ಲ, ಸಾರಿ ಕೇಳುವುದು ಬಿಟ್ಟು ಮುಖದ ಮೇಲೆ ಬಿದ್ದಿಲ್ಲ ಅಂತ ಖುಷಿ ಪಡ್ತಿದ್ದೀಯಾ ಅಂತ ಹೇಳಿದ. ಆಗ ಧನ್ಯ, ಹಲೋ ಹಲೋ, ನಾನೇನು ಬೇಕು ಅಂತ ಮಾಡಿಲ್ಲ, ಬೇಕಾದರೆ ನಿನಗೆ ದುಡ್ಡು ಬಿಸಾಕ್ತೀನಿ, ಕ್ಲೀನ್ ಮಾಡಿಸ್ಕೊ ಅಂತ ಹೇಳಿದ್ಲು. ಆಗ ಅವನು, ನಿನ್ನ ದುಡ್ಡು ಯಾವನಿಗೆ ಬೇಕು, ದೊಡ್ಡ ಕುಬೇರನ ಮಗಳು ಮೈಮೇಲೆ ಹಾಕಿರುವ ಚಟ್ನಿಯಲ್ಲಿ ತಿಳಿಯುತ್ತೆ, ಹೊಟ್ಟೆಗೆ ಹಿಟ್ಟಿಲ್ಲದಿದ್ರೂ ಜುಟ್ಟಿಗೆ ಮಲ್ಲಿಗೆ ಹೂವಂತೆ ಅನ್ನೋ ಹಾಗೆ ನಿನ್ನ ಜಂಬ ನೋಡು ಎಂದಾಗ ಧನ್ಯ ಹೇಳಿದಳು, ನೋಡು ನಿನ್ನದು ಜಾಸ್ತಿ ಆಯಿತು. ನಾನು ಕುಬೇರನ ಮಗಳು ಅಲ್ದಿದ್ರೂ ನೀನಂತೂ ಶುದ್ಧ ರಾವಣನ ವಂಶದವನು ಅಂತ ಕಾಣಿಸುತ್ತೆ. ನಾನು ಹೇಳಲಿಲ್ವಾ ನಿಮಗೆ ನಾನು ನೋಡಲಿಲ್ಲ ಅಂತ? ಕಿತ್ತಾಡ್ತಿದ್ದ ಇವರ ಜಗಳ ಬಾಯಿ ತೆರೆದು ನೋಡುತ್ತಾ ನಿಂತ ದಿವ್ಯಾಗೆ ಆಶ್ಚರ್ಯವಾಯಿತು. ಧನ್ಯ ಮೊದಲ ಬಾರಿಗೆ ಹೀಗೆ ಒಬ್ಬ ವ್ಯಕ್ತಿ ಎದುರಿಗೆ ಮಾತನಾಡುತ್ತಿರುವುದು. ಇಲ್ಲವೆಂದರೆ ಯಾವಾಗಲೂ ಅವಳು ತುಂಬ ಸೈಲೆಂಟಾಗಿ ಇರ್ತಿದ್ಲು. ಇವರಿಬ್ಬರ ಜಗಳ ನೋಡಿ ಬಂದ ಮ್ಯಾನೇಜರ್ ಇಬ್ಬರ ಬಳಿಯೂ ಕ್ಷಮೆ ಕೇಳಿ, ಸರ್ ಇದನ್ನು ನನಗೆ ಕೊಡಿ, ನಾನು ನಿಮ್ಮ ಕೋಟನ್ನು ವಾಶ್ ಮಾಡಿ ಕೊಡ್ತೀನಿ ಎಂದ. ನಂತರ ಆ ಹುಡುಗ ಅವನ ಶರ್ಟ್ ಮೇಲೆ ಹಾಕಿದ್ದ ಕೋಟ್ ತೆಗೆದುಕೊಟ್ಟ ಮತ್ತು ಮ್ಯಾನೇಜರ್ಗೆ ಹೇಳಿದ, ಇವಳ ಹತ್ತಿರ ಇದರ ಬಿಲ್ ತಗೊಳ್ಳದೆ ಇವಳನ್ನು ಬಿಡಬೇಡಿ ಎನ್ನುತ್ತಾ ಅವಳನ್ನೇ ಗುರಾಯಿಸುತ್ತಾ ಮುಂದೆ ನಡೆದ. ಆಗ ಧನ್ಯ, ಏ ಹೋಗೋ, ನಾನು ನಿನ್ನ ದುಡ್ಡು ಇಟ್ಕೊಳ್ಳಲ್ಲ ರಾವಣ ವಂಶದವನೇ ಎಂದು ಕೂಗಿ ಮ್ಯಾನೇಜರ್ ಕೈಗೆ ಐದು ನೂರು ದುಡ್ಡು ಕೊಟ್ಟು ಬರುವಾಗ ದಿವ್ಯಾ ಹೇಳಿದಳು, ಲೇ ಧನ್ಯ, ತಪ್ಪು ನಿಂದೇ ಅಲ್ವೇನೆ, ಅವನ ಮೇಲೆ ಯಾಕೆ ಜಗಳಕ್ಕೆ ಹೋಗ್ತಿದ್ಯಾ ಅಂದಾಗ, ಗೊತ್ತಿಲ್ಲ ಕಣೆ, ಇತ್ತೀಚೆಗೆ ನನ್ನ ಬುದ್ಧಿ ಒಂದೇ ಥರ ಇರಲ್ಲ, ಬೇಗ ಕೋಪ ಬರುತ್ತೆ ಅಂತ ಹೇಳಿದಾಗ ಅವಳ ಗೆಳತಿ ಹೇಳಿದ್ಲು, ಸಿಂಗಲ್ ಲೈಫ್ ಬೇಡ ಕಣೆ, ಅಟ್ಲೀಸ್ಟ್ ಯಾರನ್ನಾದರೂ ಲವ್ ಆದರೂ ಮಾಡೆ ಅಂತ ಹೇಳಿದಾಗ, ನೀನೇನೆ ಹೀಗೆ ಹೇಳ್ತಿದ್ದೀಯಾ, ಬೇಕು ಅಂದಾಗೆಲ್ಲ ಪ್ರೀತಿ ಬರಲ್ಲ, ಅದು ಮನಸ್ಸಿನ ಅಂತರಾಳದಿಂದ ಬರಬೇಕು, ಹಾಗೆ ಫೀಲ್ ಮಾಡಿಸುವವರು ಇನ್ನೂ ಯಾರೂ ನನಗೆ ಸಿಕ್ಕಿಲ್ಲ. ಹೀಗೆ ಮಾತನಾಡುತ್ತಾ ಇಬ್ಬರು ಅವರವರ ಮನೆಗೆ ಸೇರಿದರು. ಒಂದು ವಾರ ಕಳೆದ ನಂತರ ವಾರದ ಮೊದಲನೇ ದಿನ ಧನ್ಯ ಆಫೀಸಿಗೆ ಬಂದು ಚೇಂಬರಿನಲ್ಲಿ ಕುಳಿತವಳು ಲ್ಯಾಪ್ಟಾಪ್ ಓಪನ್ ಮಾಡುತ್ತಿದ್ದಳು. ಆಗ ಅಲ್ಲಿ ಕ್ಲರ್ಕ್ ಬಂದು, ಮೇಡಮ್ ಮೀಟಿಂಗ್ ಇದೆ, ಅರ್ಧ ಗಂಟೆ ನಂತರ ಎಂದು ಹೇಳಿ ಹೋದ. ಎಲ್ಲರೂ ಹೋಗುವಾಗ ಧನ್ಯ ಬೇಗ ಬಾ, ಹೊಸ ಬಾಸ್ ಬಂದಿದ್ದಾರೆ ಎಂದು ಹೇಳುತ್ತಾ ಬೇಗ ಬೇಗ ಎಲ್ಲರೂ ಹೋಗುತ್ತಿದ್ದರು. ಒಂದು ವಾರದ ಹಿಂದೆ ಕೇಳಿದ್ದು ಈ ಕಂಪನಿಯ ಹಳೆಯ ಬಾಸ್ ಇದನ್ನು ಮಾರುತ್ತಿದ್ದಾನೆ ಎಂದು. ಆದರೆ ಇಷ್ಟು ಬೇಗ ಆ ಕೆಲಸ ಆಗಿ ಹೋಗಿದೆ ಎಂದು ಯಾರೂ ಊಹಿಸಿರಲಿಲ್ಲ. ಮೀಟಿಂಗ್ ರೂಮಿಗೆ ಬಾಗಿಲು ತೆರೆದು ಒಳಗೆ ಬಂದವಳಿಗೆ ಸ್ವಲ್ಪ ಲೇಟಾಗಿತ್ತು. ಅಷ್ಟೊತ್ತಿಗಾಗಲೇ ಮೀಟಿಂಗ್ ಪ್ರಾರಂಭವಾಗಿತ್ತು. ಅವಳು ಬಂದ ತಕ್ಷಣ ಎಲ್ಲರ ದೃಷ್ಟಿ ಅವಳ ಮೇಲೆ ಇತ್ತು. ಅದಕ್ಕಾಗಿ ಅವಳು ಯಾರನ್ನು ತಲೆ ಎತ್ತಿ ನೋಡಲು ಹೋಗಲಿಲ್ಲ. ಸೀದಾ ಬಂದು ಅವಳ ಸೀಟಿನಲ್ಲಿ ಕುಳಿತುಕೊಂಡಳು. ಸ್ವಲ್ಪ ಸಮಯದ ನಂತರ ಕಣ್ಣೆತ್ತಿ ನೋಡಿದವಳಿಗೆ ದೊಡ್ಡ ಶಾಕ್ ಎದುರಾಗಿತ್ತು. ಯಾಕೆಂದರೆ ಎದುರಿಗೆ ಕುಳಿತಿದ್ದವರು ಅದೇ ಮುಖದವರಾಗಿದ್ದರು. ಅವತ್ತಿಗಿಂತ ಇಂದು ಈ ವ್ಯಕ್ತಿ ತುಂಬ ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದ. ಅವಳು ಚೇಂಬರ್ ಒಳಗಡೆ ಕಾಲಿಟ್ಟಾಗಿನಿಂದ ಅವನ ದೃಷ್ಟಿ ಅವಳ ಮೇಲೆ ಇತ್ತು. ಅವನ ಕಣ್ಣಲ್ಲಿ ಕೋಪ, ಸಂಶಯ ಎದ್ದು ಕಾಣುತ್ತಿದ್ದವು. ಮೀಟಿಂಗ್ ಮುಗಿದ ನಂತರ ಎಲ್ಲರೂ ಎದ್ದು ಹೋದರು. ಆಗ ಆ ವ್ಯಕ್ತಿ ಕ್ಲರ್ಕನ್ನು ಕರೆದು ಹೇಳಿ ಧನ್ಯಾಳನ್ನು ಮಾತ್ರ ತಮ್ಮ ಚೇಂಬರ್ಗೆ ಕರೆಸಿಕೊಂಡ. ಅವಳ ಎದೆಯಲ್ಲೀಗ ಜೋರಾಗಿ ಡವಡವ ಶಬ್ದ ಕೇಳಿಸಿತ್ತು. ಇವನೇನಾದರೂ ಹೊಸ ಬಾಸ್ ಆಗಿದ್ರೆ ನನ್ನ ಗತಿ ಅಷ್ಟೇ ಎನ್ನುತ್ತಾ ಒಳಗಡೆ ಹೋದಳು. ಅವಳ ಹಳೆಯ ಸೀನಿಯರ್ ಮ್ಯಾನೇಜರ್ ಒಳಗೆ ಧನ್ಯ ಕೆಲಸದ ಬಗ್ಗೆ ತುಂಬ ಹೊಗಳುತ್ತಿದ್ದರು ಮತ್ತು ಹೊಸ ಬಾಸ್ಗೆ ಅವಳು ಒಳಗಡೆ ಬರುತ್ತಲೇ ಹೇಳಿದರು, ಧನ್ಯ, ಇವರು ನಮಗೆ ಈಗ ಬಂದಿರುವ ಹೊಸ ಬಾಸ್, ಇವರ ಹೆಸರು ಮಿಸ್ಟರ್ ಅಕುಲ್ ಎಂದಾಗ ಧನ್ಯ ಬೆವರತೊಡಗಿದಳು.
ಅವನ ಕಣ್ಣುಗಳು ಅವಳನ್ನೇ ದಿಟ್ಟಿಸುತ್ತಿದ್ದವು. ಹಲೋ ಸರ್, welcome ಎಂದು ಹೇಳಿದಳು. ಆಗ ಮ್ಯಾನೇಜರ್ ಮತ್ತೆ ಮಾತನಾಡುತ್ತಾ, ಸರ್, ಇವಳು ತುಂಬ ಬುದ್ಧಿವಂತೆ, ಮತ್ತೆ ಕಷ್ಟಪಟ್ಟು ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತಾಳೆ, ಯಾವುದೇ ಜವಾಬ್ದಾರಿ ಕೊಟ್ಟರೂ ನಿಭಾಯಿಸುತ್ತಾಳೆ ಎಂದು ಹೇಳಿದರು. ಆಗ ಹೊಸ ಬಾಸ್, ಓ ಹೌದಾ, ನೋಡೋಣ ಎಂದರು. ಧನ್ಯ ಮುಂದೆ ಅಕುಲ್ ದೃಷ್ಟಿ ಸ್ವಲ್ಪವೂ ಸರಿಯಿರಲಿಲ್ಲ. ಅದನ್ನು ಗಮನಿಸಿದ ಅವಳಿಗೆ ಈಗಂತೂ ಹಣೆಯಲ್ಲಿ ನೀರಿಳಿಯತೊಡಗಿತು. ಆಗ ಅವಳು ಅಂದುಕೊಳ್ಳುತ್ತಿದ್ದಳು, ಈ ಮ್ಯಾನೇಜರ್ ಸುಮ್ಮನೆ ಇರಬಾರ್ದಾ ಎಂದು ಹೊರಹೋದಳು. ನಂತರ ಎರಡು ಮೂರು ದಿನ ತಾನಾಯ್ತು ಕೆಲಸವಾಯಿತು ಎಂದು ನೋಡಿಕೊಂಡು ಹೋಗುತ್ತಿದ್ಲು. ಬಾಸ್ ಚೇಂಬರ್ಗೆ ಹೋಗುವುದನ್ನು ಏನಾದರೂ ನೆಪ ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದಳು. ಕೆಲಸದಿಂದ ತೆಗೆದು ಹಾಕಬಹುದು ಎಂದು ತಿಳಿದ ಅವಳಿಗೆ ಮೂರು ದಿನವಾದರೂ ಯಾವ ನೋಟಿಸ್ ಸಿಗಲಿಲ್ಲ. ಆಗ ಸ್ವಲ್ಪ ಅವಳಿಗೆ ಸಮಾಧಾನವಾಯಿತು. ಅವಳಿಗೆ ಆ ಕಂಪನಿಯಲ್ಲಿದ್ದ ಹಳೆಯ ಬಾಸ್ ಒಂದು ಪ್ರಾಜೆಕ್ಟ್ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಅದರ ಬಗ್ಗೆ ಎಲ್ಲ ಡೀಟೇಲ್ಸ್ ರೆಡಿ ಮಾಡಿ ಅದರಿಂದಾಗುವ ಲಾಭ ನಷ್ಟಗಳ ಪಟ್ಟಿ ಮಾಡಿ ಇಟ್ಟಿದ್ದಳು. ಅವಳು ಕೆಲಸ ಗಿಟ್ಟಿಸಿಕೊಳ್ಳಲು ಒಳ್ಳೆಯ ರೀತಿಯ ಯೋಜನೆ ಹಾಕಿ ಪ್ರೆಸೆಂಟೇಷನ್ ರೆಡಿ ಮಾಡಿಕೊಂಡಿದ್ದಳು. ಮತ್ತೆ ಎಲ್ಲರೂ ಮೀಟಿಂಗ್ ಹಾಲಿನಲ್ಲಿ ಸೇರಿದರು. ಎಲ್ಲರ ಎದುರಿಗೆ ಅಕುಲ್ ಕುಳಿತಿದ್ದರು. ಅವತ್ತಿನಂತೆ ದೃಷ್ಟಿ ನೆಡದೆ ಅವಳು ಕೊಟ್ಟ ಫೈಲ್ ನೋಡುತ್ತಾ, ನೀವು ಏನನ್ನ ಪ್ರಿಪೇರ್ ಮಾಡಿದ್ದೀರೋ ಅದನ್ನು ಮುಂದುವರಿಸಬಹುದು ಎಂದು ಹೇಳಿದರು. ಸ್ವಲ್ಪ ಧೈರ್ಯ ತಂದುಕೊಂಡು ಧನ್ಯ ಎಲ್ಲವನ್ನು ಸಮಾಧಾನದಿಂದ ವಿವರಿಸಿದಳು. ಎಲ್ಲರೂ ಅವಳ ಯೋಜನೆಯನ್ನು ಕೇಳಿ ಮೆಚ್ಚಿ ಹೊಗಳಿದರು. ಅಕುಲ್ ಮುಖದಲ್ಲಿ ಒಂದು ಸಣ್ಣ ನಗು. ನಂತರ ಎಲ್ಲರೂ ಎದ್ದು ಹೋದರು. ಮ್ಯಾನೇಜರ್ ಕೂಡ ಅವಳನ್ನು ಅಪ್ರಿಷಿಯೇಟ್ ಮಾಡಿ ಹೊರಟರು. ರೂಮಿನಲ್ಲಿ ಕೇವಲ ಅಕುಲ್ ಮತ್ತು ಧನ್ಯ ಇದ್ದರು. ಆಗ ಧನ್ಯ, ಅಯ್ಯೋ ದೇವರೇ ಎಂದು ಹೇಳುತ್ತಾ ಹರಡಿರುವ ಪೇಪರ್ಗಳನ್ನೆಲ್ಲ ಎತ್ತಿ ಜೋಡಿಸುತ್ತಿದ್ಲು. ಅವಳ ಗಡಿಬಿಡಿ ನೋಡಿ ಅಕುಲ್ ನಗುತ್ತಿದ್ದ. ಅದನ್ನು ಗಮನಿಸಿದ ಅವಳು ಕೋಪದಿಂದ ಅವನನ್ನು ನೋಡುತ್ತಾ ಎಲ್ಲವನ್ನ ಎತ್ತುಕೊಂಡು ಹೊರಗೆ ಹೋಗುತ್ತಿದ್ದಾಗ ಅವಳ ದಾರಿಗೆ ಅಡ್ಡ ಬಂದು ಅಕುಲ್ ನಿಂತುಕೊಂಡ. ಅವಳು ಆಗ ಯಾಕೆ ಅಂತ ಗುರಾಯಿಸಿ ನೋಡುತ್ತಿದ್ಲು. ಆಗ ಅಕುಲ್ ಅವಳ ಮುಖದ ಹತ್ತಿರ ಹೋಗಿ, ನೀನಿನ್ನೂ ನನ್ನ ಬಳಿ ಸಾರಿ ಕೇಳಿಲ್ಲ ಎಂದು ಹೇಳಿದನು. ಆಗ ಅವಳು ಹಿಂದಕ್ಕೆ ಸರಿಯುತ್ತಾ, ಯಾವುದರ ಬಗ್ಗೆ ಸಾರಿ? ಅವತ್ತೇ ಎಲ್ಲ ಮುಗೀತಲ್ಲ, ನಾನೇನವತ್ತು ಬೇಕು ಅಂತ ಮಾಡಿಲ್ಲ, ನಾನು ಹಿಂದೆ ತಿರುಗಿ ಹೋಗಬೇಕು ಅಂದಾಗ ನೀವು ಇರೋದನ್ನು ಗಮನಿಸಲಿಲ್ಲ ಅಂತ ಹೇಳಿದ್ಲು. ಆದರೆ ಆಗ ಅಕುಲ್, ನಾನು ನಿನ್ನ ಬಾಸ್, ನಿನಗೆ ಅದು ನೆನಪಿದೆಯಾ ಎಂದು ಕೇಳಿದರು. ಆಗ ಧನ್ಯ, ಹಲೋ, ಅದು ಬರೀ ಆಫೀಸ್ನಲ್ಲಿ ಮಾತ್ರ, ನಮ್ಮ ಜಗಳ ಆಗಿದ್ದು ಹೊರಗಡೆ, ಓಕೆನಾ ಎಂದು ಹೇಳುತ್ತಾ ಹೊರಹೋಗುತ್ತಿದ್ಲು. ಆಗ ಅಕುಲ್, ನಾನು ನಿಮ್ಮನ್ನು ಕ್ಷಮೆ ಕೇಳುವಂತೆ ಮಾಡುತ್ತೇನೆ ಎಂದು ಹೇಳಿದನು. ಆಗ ಅವಳು ನನಗೆ ಯಾಕಾದರೂ ಅವತ್ತು ಜಗಳ ಮಾಡಿಕೊಂಡೆ ಅಂದುಕೊಂಡು ಹೊರಗೆ ಹೋದ್ಲು. ಆಫೀಸ್ನಲ್ಲಿ ಫೈಲ್ಗಳನ್ನು ನೋಡುತ್ತಾ ಕುಳಿತಿದ್ದ ಅಕುಲ್ಗೆ ಒಂದು ಫೋನ್ ಬಂತು. ಯಾರೋ ಇವರ ಪ್ರಾಜೆಕ್ಟನ್ನು ಕದ್ದು ಮೇನ್ ಪಾರ್ಟಿಗೆ ತಮ್ಮ ಕಂಪನಿ ಕಡೆಯಿಂದ ಪ್ರೆಸೆಂಟ್ ಮಾಡಿದ್ದಾರೆ ಎಂದು. ಇದನ್ನು ಕೇಳಿದ ಅಕುಲ್ಗೆ ತುಂಬ ಕೋಪ ಬಂತು. ತಕ್ಷಣ ಅವನು ಧನ್ಯ ಮತ್ತು ಮ್ಯಾನೇಜರ್ನ ಚೇಂಬರ್ಗೆ ಕರೆದನು. ಆಫೀಸಿನಲ್ಲಿ ಧನ್ಯನೇ ಈ ಮೋಸ ಮಾಡಿದ್ದಾಳೆ ಎಂದು ಎಲ್ಲರೂ ಸುಖ ಸುಮ್ಮನೆ ಮಾತನಾಡುತ್ತಿದ್ದರೆ ಅವಳ ಪರವಾಗಿ ಮಾತಾಡಿದ್ದು ಮ್ಯಾನೇಜರ್ ಮಾತ್ರ. ಸುಮ್ಮನೆ ಕುಳಿತ ಅಕುಲ್ ಒಂದು ನೋಟ ಬೀರಿ, ನೋಡು ಧನ್ಯ, ನಿನಗೆ ಅರ್ಧ ತಿಂಗಳ ಸಂಬಳ ಕೊಡ್ತೇನೆ, ಅಷ್ಟರಲ್ಲಿ ಒಂದು ಹೊಸ ಪ್ರೆಸೆಂಟೇಷನ್ ರೆಡಿ ಮಾಡಿ ನಿನ್ನ ನೀನು ನಿರೂಪಿಸಿಕೊಂಡ್ರೆ ನಿನ್ನ ಕೆಲಸ ಉಳಿಯುತ್ತದೆ ಎಂದು ಹೇಳಿದ. ಒಂದು ವೇಳೆ ನೀನು ಇದನ್ನು ಮಾಡಲು ಸಾಧ್ಯವಿಲ್ಲವಾದರೆ ಹತ್ತು ದಿನದ ನಂತರ ನೀನು ಕೆಲಸಕ್ಕೆ ರಿಸೈನ್ ಮಾಡಬಹುದು ಎಂದು ಹೇಳಿ ಮ್ಯಾನೇಜರ್ ಮತ್ತು ಧನ್ಯಾಳನ್ನು ಕಳಿಸಿಕೊಟ್ಟ. ಧನ್ಯ ಮಾತ್ರ ಅಲ್ಲೇ ನಿಂತುಕೊಂಡಿದ್ದಳು. ಅಳಬೇಕು ಅಂತ ಅವಳಿಗೆ ಅನಿಸಿದರೂ ಅಳುವುದಿಲ್ಲ. ಅವಳು ಅಷ್ಟು ಸ್ಟ್ರಾಂಗ್ ಆದ ಹುಡುಗಿಯಾಗಿದ್ದಳು. ಅಲ್ಲಿಯೇ ನಿಂತವಳನ್ನು ಕೆಣಕುತ್ತಾ, ಸಾರಿ ಕೇಳೋದಕ್ಕೆ ನಿಂತಿದ್ದೀಯಾ? ಈಗ ಲೇಟಾಗಿದೆ, ಕೇವಲ ಸಾರಿ ನಡೆಯೋದಿಲ್ಲ, ಬೇರೆ ಬೇಕು ಎಂದವನನ್ನು ಕೆಂಗಣ್ಣಿನಿಂದ ನೋಡುತ್ತಾ ಒಳಗೊಳಗೆ ಬೈದುಕೊಳ್ಳುತ್ತಾ ಹೊರಗಡೆ ಹೋದಳು. ಆಗ ಚೇರ್ ಮೇಲೆ ಕುಳಿತಿದ್ದ ಅಕುಲ್ ತಿರುಗುತ್ತಾ ಧನ್ಯಾಳನ ನೆನೆದು ಜಂಬದ ಕೋಳಿ ಎಂದುಕೊಂಡನು. ಪಾಪ ಹುಡುಗಿ ಅದೇ ರಿಪೋರ್ಟನ್ನು ಹೊಸ ವಿಡಿಯೋಗಳೊಂದಿಗೆ ತಲೆ ಉಪಯೋಗಿಸಿ ಹಗಲು ರಾತ್ರಿ ಅನ್ನದೇ ಕುಳಿತು ರೆಡಿ ಮಾಡಿದಳು. ಆಫೀಸಿನಲ್ಲಿ ದಿನ ಲೇಟ್ ನೈಟ್ ಕೆಲಸ, ಎಲ್ಲರೂ ಹೊರಹೋದ ನಂತರ ಇವಳು ಒಬ್ಬಳೇ ಇರುವುದನ್ನು ಗಮನಿಸಿದ ಅಕುಲ್ ಕೂಡ ಆಫೀಸಿನಲ್ಲಿ ಇರುತ್ತಿದ್ದ. ಅದು ಅವಳಿಗೆ ತಿಳಿಯಲೇ ಇಲ್ಲ. ಒಂದು ದಿನ ರಾತ್ರಿ ಧನ್ಯ ಕೆಲಸ ಮಾಡುತ್ತಾ ಮಾಡುತ್ತಾ ತನ್ನ ಟೇಬಲ್ ಮೇಲೆ ನಿದ್ದೆಗೆ ಜಾರುತ್ತಾಳೆ. ತನ್ನ ಕ್ಯಾಬಿನಿಂದ ಎದ್ದು ಬರುತ್ತಿದ್ದ ಅಕುಲ್ ಕಣ್ಣಿಗೆ ಅವಳು ಲೇಟ್ ನೈಟ್ ಕುಳಿತುಕೊಳ್ಳುವುದು ಅಂದೇ ಗೊತ್ತಾಗಿದ್ದು. ಆಗ ಅವಳ ಟೇಬಲ್ ಪಕ್ಕ ನಿಂತ ಅವನು ಸ್ವಲ್ಪ ಹೊತ್ತು ಅವಳನ್ನೇ ನೋಡಿ ನಂತರ ಟೇಬಲ್ ಮೇಲೆ ತನ್ನ ಕಾರ್ ಕೀ ಬಡಿದು ಶಬ್ದ ಮಾಡಿ ಅವಳನ್ನು ಎಬ್ಬಿಸಿದ. ಇದು ಆಫೀಸ್, ನಿನ್ನ ಮನೆಯಲ್ಲ, ಹಾಸಿಗೆ ಹಾಕಿ ಮಲಗುವುದಕ್ಕೆ. ಏನು ಇಲ್ಲಿಯೇ ಮನೆ ಮಾಡಿದ ಹಾಗಿದೆ ಅಂದರೆ ಎ ಸಿ ಲೈಟು ಎಲ್ಲ ಫ್ರೀ ಅಂತಾನಾ ಅಂತ ಹೇಳುತ್ತಾ ಮತ್ತದೇ ಜಗಳದ ಮಾತು ಅಕುಲ್ ಬಾಯಿಯಿಂದ ಬರುತ್ತಿದ್ದವು. ಯಾಕೆ ಅಂತ ಗೊತ್ತಿಲ್ಲ, ಅಕುಲ್ ಅವಳನ್ನು ನೋಡಿದ್ರೆ ಸಾಕು ಕೆಣಕುವ ಮನಸ್ಸು. ಕೆಣಕಿ ಕೆಂಪಾದ ಅವಳ ಮುಖವನ್ನು ನೋಡಿ ಆನಂದಿಸುವ ಅವನ ಮಾತಿಗೆ ಕೋಪಗೊಂಡ ಅವಳು, ನಾನೇನು ಮನೆ ಮಠ ಇಲ್ಲದವಳಲ್ಲ ಇಲ್ಲಿ ಮಲಗಿಕೊಳ್ಳಲು, ನಿಮ್ಮ ಆಫೀಸ್ ಕೆಲಸನೇ ಮಾಡುತ್ತಿರುವುದು ಎಂದು ಹೇಳಿದಳು. ಆಗ ಅಕುಲ್, ಹಾಗಾದರೆ ರಿಸೈನ್ ಮಾಡು, ನಾನು ನಿನ್ನನ್ನು ಒತ್ತಾಯ ಮಾಡಿಲ್ವಲ್ಲ, ನೀನು ಹಾಯಾಗಿರಬಹುದು, ಈ ಕಷ್ಟ ಎಲ್ಲ ಯಾಕೆ ಅಂತ ಹೇಳ್ತಾನೆ. ಅವನ ಮಾತಿನ ಹಿಂದಿನ ಕಾಳಜಿ ತಿಳಿಯಲಿಲ್ಲ ಇವಳಿಗೆ. ಅದನ್ನು ಜಗಳವಾಗಿಯೇ ಧನ್ಯ ತೆಗೆದುಕೊಂಡಳು. ಮತ್ತೆ ಹೇಳಿದಳು, ನಾನೇನು ಕೈಲಾಗದವಳಲ್ಲ, ಸ್ವಲ್ಪ ದಿನದಲ್ಲಿ ಎಂತಹ ರಿಪೋರ್ಟ್ ರೆಡಿ ಮಾಡ್ತೀನಿ ನೋಡು, ಈ ಪ್ರಾಜೆಕ್ಟ್ ನಮಗೆ ಸಿಕ್ಕೇ ಸಿಗುತ್ತೆ ಎನ್ನುತ್ತಾ ಅಲ್ಲಿಂದ ವಾಶ್ರೂಮ್ಗೆ ಹೋದ್ಲು. ಅಲ್ಲಿಂದ ಹೊರಗಡೆ ಬಂದು ಕೈ ತೊಳೆಯುತ್ತಾ ಕನ್ನಡಿ ಮುಂದೆ ನಿಂತುಕೊಂಡು, ಇವನೊಬ್ಬ ದೊಡ್ಡ ಇಡಿಯಟ್, ನನ್ನೇ ಬೈತಾನೆ, ಒಂದು ಸ್ವಲ್ಪನೂ ಕರುಣೆ ಅನ್ನೋದೇ ಇಲ್ಲ ಇವನಿಗೆ. ಒಂದು ಹುಡುಗಿ ಇಷ್ಟು ರಾತ್ರಿಯಲ್ಲಿ ಕೆಲಸ ಮಾಡ್ತಿದ್ರೆ ನೋಡು, ರಾವಣನ ವಂಶದವನು, ರಾಕ್ಷಸ ಅಂತ ಅವಳಿಗೆ ಬಾಯಿಗೆ ಬಂದ ಹಾಗೆಲ್ಲ ಮುದ್ದು ಮುದ್ದಾಗಿ ಬೈಯುತ್ತಿದ್ಲು. ಆದರೆ ಅಕುಲ್ ಅಲ್ಲೇ ಬಾಗಿಲು ಹತ್ತಿರ ಕೈಕಟ್ಟಿ ನಿಂತು ಈ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡ ಮತ್ತು ಅವಳಿಗೆ ಬ್ರೇಕ್ ಹಾಕಲು ನಿಂತಲ್ಲೇ ಗಂಟಲು ಸರಿ ಮಾಡಿಕೊಂಡು ಒಂದೆರಡು ಬಾರಿ ಕೆಮ್ಮಿದ. ಆಗ ಅವಳು ಆ ಶಬ್ದವನ್ನು ಕೇಳಿ ಬೆಚ್ಚಿಬಿದ್ದಳು. ಗಾಬರಿಯಲ್ಲಿ ಯಾರಿರಬಹುದೆಂದು ಅವಳು ಹೆದರುತ್ತಾ ನೋಡಿದಾಗ ಅಲ್ಲಿ ಅಕುಲ್ ನಿಂತಿದ್ದನು. ಆಗ ಅವನಿಗೆ ಅವಳು ಹೆದರಿದ್ದನ್ನು ಕಂಡು ಅವಳನ್ನು ಅದೇ ಕ್ಷಣ ಎದೆಗೆ ಒರಗಿಸಿಕೊಂಡು ಸಮಾಧಾನ ಮಾಡುವ ಹಂಬಲವಾಯಿತು. ಅವಳಿಗೆ ಮಾತ್ರ ಅವನನ್ನು ಬೈದಿದ್ದಕ್ಕೆ ಮುಜುಗರವಾಗಿ ಮುಖ ಕೆಳಗೆ ಹಾಕಿದವಳಿಗೆ ನೆನಪಿಗೆ ಬಂತು, ಓ ಇದು ಲೇಡೀಸ್ ವಾಶ್ರೂಮ್, ಇಲ್ಲಿಗೆ ಯಾಕೆ ಬಂದಿದ್ದಾನೆ ಎನ್ನುವುದು. ಆಗ ಅವಳು ಮುಖ ಮೇಲೆತ್ತಿ, ಇಲ್ಲಿಗೆ ಯಾಕೆ ಬಂದಿದ್ದೀಯಾ, ನಿನಗೆ ಸ್ವಲ್ಪನೂ ಮ್ಯಾನರ್ಸ್ ಇಲ್ವಾ, ಇದು ಲೇಡೀಸ್ ವಾಶ್ರೂಮ್, ನಿನ್ನದು ಆ ಕಡೆ ಇದೆ ಹೋಗು ಎಂದು ಕೈ ಮಾಡಿ ತೋರಿಸಿದಳು. ಆಗ ಅವನು, ಇದು ನನ್ನ ಕಂಪನಿ, ನಾನು ಬೇಕಾದಲ್ಲಿ ಬರಬಹುದು, ನೀನು ಯಾರು ಅದನ್ನು ಕೇಳುವುದಕ್ಕೆ? ದೂರ ಹೋಗು, ಸ್ನಾನ ಮಾಡಿ ಎಷ್ಟು ದಿನ ಆಯಿತು, ಎಷ್ಟು ದಿನ ಅಂತ ಆಫೀಸಲ್ಲಿ ಬಿದ್ದಿರ್ತೀಯಾ, ನಿನಗೆ ರಜಾ ಕೊಡ್ತೇನೆ ಎಂದು. ಆಗ ಅವಳು, ನನಗೆ ಗೊತ್ತು ಇಲ್ಲಿಂದ ಓಡಿಸುವ ಪ್ರಯತ್ನ ಮಾಡ್ತಾ ಇದ್ದೀರಾ, ಆದರೆ ಈ ನಿನ್ನ ಆಸೆ ತೀರುವುದಿಲ್ಲ ಯಾವತ್ತಿಗೂ, ತಿಳ್ಕೊ ಎನ್ನುತ್ತಾ ಅವನನ್ನು ತನ್ನ ಕೈಗಳಿಂದ ನೂಕಿ ಹೊರಬಂದು ತನ್ನ ಬ್ಯಾಗ್ ತೆಗೆದುಕೊಂಡಳು. ಒಮ್ಮೆ ಅವನ ಕಡೆ ತಿರುಗಿ ನೋಡಿ ಆಫೀಸಿನಿಂದ ಹೊರ ನಡೆದಳು. ಅವನು ಸಹ ಅವಳ ಹಿಂದೆ ಹೋಗಿ ಅವಳು ಮರೆಯಾಗುವವರೆಗೆ ನಿಂತು ನೋಡಿ ತಾನು ಕಾರ್ ಹತ್ತಿ ಮನೆಗೆ ಹೊರಟನು. ಧನ್ಯಾಗೆ ಫೈನಲ್ ರಿಪೋರ್ಟ್ ಬರೆಯುವುದು ಇತ್ತು. ಇನ್ನು ಉಳಿದದ್ದು ಕೇವಲ ಎರಡೇ ದಿನ. ಊಟ, ನಿದ್ರೆ ಎಲ್ಲವನ್ನ ಟೈಮಿಗೆ ಸರಿಯಾಗಿ ಮಾಡದೆ ಅವಳ ಕಣ್ಣುಗಳು ಒಳಗೆ ಹೋದಂತೆ ಆಗಿದ್ದವು. ಮುಖ ಬಾಡಿ ಹೋಗಿತ್ತು. ಸ್ವಲ್ಪ ಸಣ್ಣ ಕೂಡ ಆಗಿದ್ದಳು. ಆ ಎರಡು ದಿನ ಆಫೀಸಲ್ಲಿ ಉಳಿದು ಕೆಲಸ ಮಾಡುವ ಪ್ಲಾನ್ ಹಾಕಿದಳು. ನಾಳೆ ಕೊಡಬೇಕಾದ ಫೈನಲ್ ಪ್ರೆಸೆಂಟೇಷನ್ ಕೆಲಸ ಮುಗಿದದ್ದು ರಾತ್ರಿ ಹನ್ನೆರಡು ಗಂಟೆಗೆ. ಸುಸ್ತು, ಕಣ್ಣುಗಳಲ್ಲಿ ನೋವು, ಮೈಕೈಯೆಲ್ಲ ನೋವು. ಟೇಬಲ್ ಮೇಲೆ ಮತ್ತೆ ಯಾವಾಗ ನಿದ್ರೆಗೆ ಜಾರಿದಳೋ ತಿಳಿಯದು. ಇವಳನ್ನೇ ತನ್ನ ಕ್ಯಾಬಿನ್ನಿಂದ ನೋಡುತ್ತಿದ್ದ ಅಕುಲ್ ಅವಳು ಮಲಗಿದ್ದನ್ನು ಕಂಡು ಎದ್ದು ಬಂದ. ಅವಳ ಪಕ್ಕ ನಿಂತು ಒಂದೆರಡು ಬಾರಿ ಕರೆದರೂ ಅವಳಿಗೆ ಎಚ್ಚರವಾಗಲಿಲ್ಲ. ಯಾಕಂದ್ರೆ ಅವಳ ಜೀವ ಅಷ್ಟು ಸೋತಿತ್ತು. ತಲೆ ಮೇಲೆ ಕೈಯಾಡಿಸಿದ. ಅವಳನ್ನು ತನ್ನ ತೋಳಲ್ಲಿ ಎತ್ತಿಕೊಂಡು ತನ್ನ ಕ್ಯಾಬಿನ್ ಪಕ್ಕ ಇದ್ದ ಅವನ ಪರ್ಸನಲ್ ರೂಮಿಗೆ ಕರೆದುಕೊಂಡು ಹೋಗಿ ಬೆಡ್ಡಿನ ಮೇಲೆ ಮಲಗಿಸಿದ. ಅಷ್ಟೊತ್ತು ನಿದ್ರೆಯ ಮುಖದಲ್ಲಿರುವ ಚಿಂತೆಯ ನೆರಿಗೆಗಳು ರಿಲ್ಯಾಕ್ಸ್ ಆದವು. ಅವಳ ರಿಲ್ಯಾಕ್ಸ್ ಮುಖವನ್ನು ನೋಡುತ್ತಾ, ಹುಚ್ಚು ಹುಡುಗಿ, ಯಾಕೆ ನೀನು ಯಾವಾಗಲೂ ನನ್ನ ಜೊತೆ ಜಗಳ ಮಾಡ್ತೀಯಾ? ಈ ಜಗಳ ಆಗದಿದ್ರೆ ನಿನ್ನ ಮೇಲೆ ನನಗೆ ಲಕ್ಷ್ಯವೇ ಬೀಳುತ್ತಿರಲಿಲ್ಲ. ನಿನ್ನ ಜಗಳದಲ್ಲಿ ನನಗೆ ನೀನು ಯಾವಾಗ ಇಷ್ಟವಾದೆ ಅಂತ ತಿಳಿಯಲಿಲ್ಲ. ನಿನಗೂ ನಾನು ಇಷ್ಟ ಆಗೋವರೆಗೂ ಹೀಗೆ ಜಗಳವಾಡುತ್ತಾ ದಾರಿ ಕಾಯ್ತೀನಿ ಎಂದು ಮಲಗಿದವಳ ಎದುರು ಮಾತನಾಡುತ್ತಾ ಅವಳಿಗೆ ಬ್ಲಾಂಕೆಟ್ ಹೊದಿಸಿ ಎ ಸಿ ಆನ್ ಮಾಡಿ ರೂಮಿನಿಂದ ಹೊರಗೆ ಬಂದು ತನ್ನ ಆಫೀಸ್ ಚೇರ್ ಮೇಲೆ ಒರಗಿಕೊಂಡು ಹಾಗೆ ಮಲಗಿದ. ಬೆಳಗ್ಗೆ ಬೇಗ ಎದ್ದವಳು ಒಂದು ಹೊಸ ರೂಮಿನಲ್ಲಿ ತನ್ನನ್ನು ನೋಡಿ ಭಯಬಿದ್ದಳು. ತನ್ನ ಜೊತೆ ಏನಾಯಿತು ಎಂದು ತನ್ನ ಮೈ ಮೇಲಿನ ಬಟ್ಟೆಯನ್ನು ನೋಡಿಕೊಂಡಳು. ಎಲ್ಲವೂ ಸರಿಯಾಗಿ ಇತ್ತು. ನಾನು ಇಲ್ಲಿಗೆ ಹೇಗೆ ಬಂದೆ ಎಂದು ಯೋಚಿಸುತ್ತಾ ಕುಳಿತಿರುವಾಗ ಬಾಗಿಲು ತೆಗೆದು ಅಕುಲ್ ಒಳಗೆ ಬಂದ. ಅವನನ್ನು ನೋಡಿ ಅವಳು ಇನ್ನೂ ಗಾಬರಿಯಾದಳು. ಆಗ ಅಕುಲ್, ರಿಲ್ಯಾಕ್ಸ್, ನೀನು ಆಫೀಸಿನಲ್ಲಿ ಮಲಗಿಬಿಟ್ಟಿದ್ದೆ, ನಿನ್ನ ನಾನು ಎತ್ತಿಕೊಂಡು ಬಂದು ಇಲ್ಲಿ ಮಲಗಿಸಿದೆ ಎಂದಾಗ ಅವಳು ಹೆದರುತ್ತಾ, ಹಾಗಾದರೆ ನಾನು ನಿನ್ನ ಮನೆಯಲ್ಲಿದ್ದೇನಾ? ನೀನು ದೊಡ್ಡ ಮೋಸಗಾರ, ನಿನಗೆ ಎಷ್ಟು ಧೈರ್ಯ ಎಂದು ಹೇಳುತ್ತಾ ತಲೆದಿಂಬನ್ನು ಅವನ ಮೇಲೆ ಬಿಸಾಡಿದಳು. ಅದನ್ನು ಕ್ಯಾಚ್ ಮಾಡಿ ಅಕುಲ್ ಹೇಳಿದ, ಇಲ್ಲ, ನೀನು ಆಫೀಸಿನಲ್ಲೇ ಇದ್ದೀಯಾ, ಇದು ನನ್ನ ರೂಮ್ ಎಂದು ಸ್ಕ್ರೀನ್ ಎಳೆದು ತೋರಿಸಿದಾಗ ಇಡೀ ಆಫೀಸ್ ಅವಳಿಗೆ ಕಾಣಿಸಿತು. ನಾನು ಹೊರಗೆ ಮಲಗಿದ್ದೆ, ನೀನು ಚಿಂತೆ ಮಾಡಬೇಡ, ನಿನ್ನ ಪ್ರೆಸೆಂಟೇಷನ್ ಇದೆ ಅಲ್ವಾ, ಬೇಗ ಎದ್ದು ಫ್ರೆಶ್ ಆಗು ಎಂದು ಅವಳಿಗಾಗಿ ತರಿಸಿದ್ದ ಬಟ್ಟೆಯನ್ನ ಕೊಟ್ಟನು. ಆದರೂ ಅವಳಿಗೆ ಕೋಪ ಇಳಿಯಲಿಲ್ಲ. ಯಾಕಂದ್ರೆ ಅವನು ಅವಳನ್ನ ಮುಟ್ಟಿ ಇಲ್ಲಿಗೆ ಎತ್ತಿಕೊಂಡು ಬಂದಿದ್ದ. ಆದರೆ ಈಗ ಅವಳಿಗೆ ಜಗಳವಾಡಲು ಸಮಯ ಇರಲಿಲ್ಲ. ಡ್ರೆಸ್ ತೆಗೆದುಕೊಂಡು ಹೋಗಿ ಸ್ನಾನ ಮಾಡಿ ರೆಡಿಯಾಗಿ ಹೊರಗೆ ಬಂದವಳಿಗೆ ತಿಂಡಿ ಕೂಡ ರೆಡಿ ಇತ್ತು. ಸಮಯದ ಪರಿಸ್ಥಿತಿ ಅರಿತು ಜಗಳ ಬೇಡ ಎಂದು ಸುಮ್ಮನೆ ತಿಂಡಿ ತಿಂದಳು. ಆಗ ಅಕುಲ್ ಅಲ್ಲಿ ಇರಲಿಲ್ಲ, ಮನೆಗೆ ಹೋಗಿದ್ದ. ಮೀಟಿಂಗ್ ವೇಳೆಗೆ ಅವನು ಬಂದದ್ದು. ಧನ್ಯ ಪ್ರಾಜೆಕ್ಟನ್ನು ಚೆನ್ನಾಗಿ ಪ್ರೆಸೆಂಟ್ ಮಾಡಿದಳು. ಅವಳಿಗೆ ಮತ್ತೆ ಹೊಗಳಿಕೆಯ ಸುರಿಮಳೆ ಆಯಿತು. ಹೊಸ ಹೊಸ ಐಡಿಯಾಗಳನ್ನು ಅದರಲ್ಲಿ ಸೇರಿಸಿದ್ದಳು. ಈ ದಿನ ಅಕುಲ್ ಮುಖದಲ್ಲಿ ದೊಡ್ಡ ನಗು ಕಂಡಿತು. ಗುಡ್ ಜಾಬ್ ಧನ್ಯ, ಇದೇ ಫೈನಲ್ ಮಾಡಬೇಕು, ರೆಡಿಯಾಗಿರು ಎಂದು ಹೊಗಳಿ ಮೀಟಿಂಗ್ ಮುಗಿಸಿ ಎಲ್ಲರನ್ನೂ ಹೊರಗೆ ಕಳಿಸಿದ. ಎಲ್ಲರೂ ಹೋದರು. ಧನ್ಯ ಮಾತ್ರ ಅಲ್ಲಿಯೇ ನಿಂತಿದ್ದಳು. ಜಗಳ ಕಂಟಿನ್ಯೂ ಮಾಡಬೇಕಲ್ವಾ, ಅದಕ್ಕೋಸ್ಕರ ತನ್ನ ಚೇರ್ ಮೇಲೆ ಕುಳಿತು ಧನ್ಯಾಳನ್ನು ನೋಡುತ್ತಿದ್ದ ಅಕುಲ್, ಏನಾಯ್ತು, ಯಾಕೆ ಇಲ್ಲಿಯೇ ನಿಂತಿದ್ದೀಯಾ ಎಂದು ಕೇಳಿದ.
ಅದನ್ನು ಕೇಳಿ ಕೋಪಗೊಂಡ ಅವಳು ಅವನ ಜೊತೆ ಖ್ಯಾತೆ ತೆಗೆದಳು. ಎಷ್ಟು ಧೈರ್ಯ ನಿನಗೆ ನನ್ನ ಮುಟ್ಟೋದಕ್ಕೆ? ನಿನಗೆ ಯಾರು ಹೇಳಿದ್ದು ನನ್ನನ್ನು ರೂಮ್ಗೆ ಕರೆದುಕೊಂಡು ಹೋಗಿ ಮಲಗಿಸು ಅಂತ? ಈ ಆಫೀಸ್ ನಿಂದೇ ಇರಬಹುದು, ಆದರೆ ಆಫೀಸ್ನಲ್ಲಿ ಕೆಲಸ ಮಾಡುವವರು ನಿನ್ನವರಲ್ಲ, ಅದನ್ನು ತಿಳಿದುಕೋ. ನಾವು ದುಡಿತೀವಿ, ಯಾಕಂದ್ರೆ ನೀನು ಸಂಬಳ ಕೊಡ್ತೀಯ ಅಷ್ಟೇ ಎಂದಾಗ ಅಕುಲ್ ಮುಖದಲ್ಲಿ ಕೇವಲ ನಗುವೇ ಇತ್ತು. ಆಗ ಧನ್ಯ, ನಾನು ಇಷ್ಟು ಮಾತನಾಡುತ್ತಿದ್ದರೂ ಸುಮ್ಮನಿದ್ದೀಯಲ್ಲ, ನಮ್ಮಿಬ್ಬರನ್ನು ಯಾರಾದರೂ ರಾತ್ರಿ ನೋಡಿದಿದ್ರೆ ಏನು ತಿಳಿದುಕೊಳ್ತಿದ್ರು? ನಮ್ಮಿಬ್ಬರ ಮಧ್ಯೆ ಏನಾದರೂ ನಡೆದಿದ್ರೆ ಎಂದು ಅವನ ಕಣ್ಣನ್ನು ನೋಡಿದಳು. ಆಗ ಅವನು, ನಿನಗೆ ಅದರ ಭಯಾನ? ಸ್ವಲ್ಪ ಇರು, ಅದನ್ನು ಕೂಡ ಪೂರ್ತಿ ಮಾಡ್ತೀನಿ ಎನ್ನುತ್ತಾ ಎದ್ದು ತನ್ನ ಬ್ರೇಸರ್ ತೆಗೆಯುತ್ತಾ ಹತ್ತಿರ ಬರುತ್ತಿರುವ ಅವನನ್ನು ನೋಡುತ್ತಾ ಹಿಂದೆ ಹಿಂದೆ ಸರಿಯುತ್ತಾ, ನೀನು ಯಾಕೆ ಎದ್ದು ನನ್ನ ಬಳಿ ಬರ್ತಿದ್ದೀಯಾ? ನಾನೇನು ಬೇಕು ಅಂದಿಲ್ಲ, ಏನು ಪೂರ್ತಿ ಏನದು ತೊದಲುತ್ತಾ ಹಿಂದೆ ಸರಿಯುತ್ತಾ ಹೋದವಳು ಅಲ್ಲಿರುವ ಸೋಫಾದಲ್ಲಿ ಕುಳಿತಳು. ಆಗ ಅಕುಲ್ ತನ್ನ ಕತ್ತಿನಲ್ಲಿದ್ದ ಟೈಯನ್ನು ಬಿಚ್ಚಿ ಡೋರ್ ಲಾಕ್ ಮಾಡಿದ. ಗಾಬರಿಯಲ್ಲಿ ಅವಳ ಕೈಕಾಲು ನಡುಗುತ್ತಿದ್ದವು. ಸೋಫಾದಿಂದ ಎದ್ದೇಳುವುದಕ್ಕೆ ಹೋಗಿ ಮತ್ತೆ ಬಿದ್ದಳು. ಹತ್ತಿರ ಬಂದವನೇ ಅವಳ ಎರಡೂ ಕೈ ಹಿಡಿದು ಎಬ್ಬಿಸಿ ಅವಳನ್ನ ತೋಳುಗಳಲ್ಲಿ ಬಂಧಿಸಿದನು. ವಿರೋಧ ಮಾಡುತ್ತಿದ್ದ ಅವಳ ಕೈಗಳು ಅವನೆದೆಯ ಮೇಲೆ ದಾಳಿ ಮಾಡುತ್ತಿದ್ದರೂ ಲೆಕ್ಕಿಸದೆ ಅವಳ ತುಟಿಗಳಿಗೆ ಮುತ್ತಿಟ್ಟನು. ಆಗ ಅವಳು ಕಣ್ಣುಗಳನ್ನು ದೊಡ್ಡದಾಗಿ ಬಿಟ್ಟಳು. ಕೈಕಾಲು ಎಷ್ಟೇ ಆಡಿಸಿದರೂ ಅವನ ಬಲದಿಂದ ಬಿಡಿಸಿಕೊಳ್ಳಲಾಗಲಿಲ್ಲ. ಆದರೂ ಅವಳು ಸೋಲುವ ಹಾಗೆ ಕಾಣಲಿಲ್ಲ. ಅವನು ಬಿಡುವವರೆಗೂ ಕೈಕಾಲುಗಳನ್ನು ಬಡಿಯುತ್ತಲೇ ಇದ್ದಳು. ಆಗ ಅವನು ಅವಳನ್ನ ತನ್ನ ಎದೆಗೆ ಬಲವಂತವಾಗಿ ತಬ್ಬಿಕೊಂಡನು. ಕೊಂಚ ಪರದಾಡಿದವಳು ಸ್ವಲ್ಪ ಹೊತ್ತಿನ ನಂತರ ಸುಮ್ಮನಾದಳು. ನಿನ್ನೆ ರಾತ್ರಿ ನನ್ನ ರೂಮಿನಲ್ಲಿ ಮಲಗಿರುವಾಗ ನೀನು ನಿದ್ರೆಯಲ್ಲಿ ಏನೇನೋ ಮಾತನಾಡುತ್ತಿದ್ದೆ. ಏನು ಅಂತ ಕೇಳಿಸಿಕೊಳ್ಳೋದಕ್ಕೆ ಒಳಗೆ ಬಂದು ನೋಡಿದಾಗ ಬೆವರುತ್ತಿದ್ದ ನೀನು ನನ್ನ ಮೊದಲು ಕಂಡ ದಿನದಿಂದ ಪ್ರೀತಿಸುತ್ತಿರುವ ಬಗ್ಗೆ ಗುಟ್ಟನ್ನ ನೀನೇ ರಟ್ಟು ಮಾಡಿದೆ. ನನಗೂ ನೀನಂದ್ರೆ ತುಂಬ ಇಷ್ಟ. ನಿನ್ನ ಮೊದಲ ದಿನ ನೋಡಿದಾಗ ನಿನ್ನ ಸೌಂದರ್ಯಕ್ಕೆ ಸೋತು ಹೋದರೂ ಕೋಪ ಹಾವಿಯಾಗಿತ್ತು. ನಿಧಾನವಾಗಿ ನಿನ್ನ ಜೊತೆ ಸಮಯ ಕಳೆಯುತ್ತಾ ಇದ್ದ ನನಗೆ ನಿನ್ನ ಜಗಳದಲ್ಲಿ ಪ್ರೀತಿಯಾಯಿತು. ನಿನ್ನ ಬಗ್ಗೆ ಎಲ್ಲವನ್ನೂ ತಿಳಿದುಕೊಂಡಿದ್ದೇನೆ. ನಿನ್ನ ತಮ್ಮ ಮತ್ತು ಅಮ್ಮನ ಜವಾಬ್ದಾರಿ ಇನ್ನು ಮುಂದೆ ನನ್ನದೇ. ನೀನು ಇನ್ನು ಮುಂದೆ ಕೆಲಸ ಮಾಡಬೇಕಾಗಿಲ್ಲ. ನನ್ನ ಮಕ್ಕಳ ತಾಯಿಯಾಗಿ ನನ್ನ ಮನೆಯ ಒಡತಿಯಾಗಿದ್ದರೆ ಸಾಕು. ನಿಜವಾಗ್ಲೂ ನಾನು ನಿನ್ನ ತುಂಬ ಪ್ರೀತಿಸ್ತೀನಿ ಎಂದು ತನ್ನ ಪ್ರೀತಿಯನ್ನ ಹೇಳಿಕೊಂಡ. ಆಗ ಧನ್ಯ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದಳು. ಅವಳ ಅಳು ನಿಲ್ಲುವವರೆಗೆ ತನ್ನ ಎದೆಯ ಆಸರೆ ಕೊಟ್ಟ. ಅವಳನ್ನ ತನ್ನ ಎದೆಯಿಂದ ದೂರ ಸರಿಸಿ ಕಣ್ಣೊರೆಸಿದ. ಈಗಲಾದರೂ ನಿನ್ನ ಪ್ರೀತಿನ ಒಪ್ಪಿಕೋ ಎಂದು ಕೇಳಿದ. ಅಳುತ್ತ ಅವನ ಕಣ್ಣನ್ನೇ ನೋಡುತ್ತಿದ್ದ ಅವಳು, ನನಗೆ ನಿಮ್ಮ ಬಗ್ಗೆ ಏನೂ ಗೊತ್ತಿಲ್ಲ, ಆದರೂ ನಾನು ನಿಮ್ಮನ್ನ ಪ್ರೀತಿಸಿಬಿಟ್ಟೆ. ಈ ಜಗಳ ಹೀಗೆ ನಮ್ಮನ್ನ ಒಂದು ಮಾಡುತ್ತೆ ಅಂತ ನಾನು ಅಂದುಕೊಂಡಿರಲಿಲ್ಲ ಎಂದವಳನ್ನ ತನ್ನತ್ತ ಸೆಳೆದುಕೊಂಡು ಮತ್ತೆ ಚುಂಬಿಸಿದ. ಆದರೆ ಅವಳು ಈ ಬಾರಿ ಏನನ್ನೂ ವಿರೋಧಿಸಲಿಲ್ಲ. ತನ್ನ ಕೈಗಳಿಂದ ಅವನನ್ನ ತಬ್ಬಿಕೊಂಡಳು. ಪ್ರಾಜೆಕ್ಟ್ ಅವರ ಕೈ ಸೇರಿದ ನಂತರ ಧನ್ಯಾಳ ಮನೆಗೆ ಹೋದ ಅಕುಲ್ ತನ್ನ ಬಗ್ಗೆ ಅವಳ ಅಮ್ಮನಿಗೆ ಎಲ್ಲವನ್ನ ಹೇಳಿದ. ಅಕುಲ್ ಒಬ್ಬ ದೊಡ್ಡ ಉದ್ಯಮಿಯ ಮಗ. ಅವನ ತಂದೆಯ ಕಾರುಬಾರು ವಿದೇಶದಲ್ಲಿಯೂ ಇತ್ತು. ಅಲ್ಲಿನ ವ್ಯವಹಾರವೆಲ್ಲ ತಮ್ಮ ಮತ್ತು ತಂದೆಗೆ ವಹಿಸಿ ತಾನು ಭಾರತದಲ್ಲಿ ಇದ್ದನು. ಇಲ್ಲಿರುವ ತಂದೆಯ ಎಲ್ಲ ವ್ಯವಹಾರವನ್ನು ಸಂಭಾಳಿಸಲು ಬಂದಿದ್ದ.
ಇಲ್ಲಿ ಅವರದೇ ಆದ ಹಲವು ಕಂಪನಿಗಳು ಇದ್ದಾವೆ. ಆದರೂ ಆ ದಿನ ರೆಸ್ಟೋರೆಂಟ್ನಲ್ಲಿ ಧನ್ಯ ಜಾಬ್ ಮಾಡುತ್ತಿರುವ ಕಂಪನಿಯನ್ನು ಖರೀದಿಸಲೆಂದು ಮೀಟಿಂಗ್ ಫಿಕ್ಸ್ ಮಾಡಿದ್ದ. ಅದನ್ನು ಅಟೆಂಡ್ ಮಾಡಲೆಂದು ಹೋಗುತ್ತಿರುವಾಗ ನಡೆದ ಘಟನೆಯಲ್ಲಿ ಮನಸೆಳೆದ ಧನ್ಯಾಳ ಬಗ್ಗೆ ತಿಳಿಯಲು ತಾನು ಖರೀದಿಸಿದ್ದ ಹೊಸ ಕಂಪನಿಗೆ ಪ್ರತಿದಿನ ಬರಲು ಪ್ರಾರಂಭಿಸಿದ. ಅವಳ ಜೊತೆ ಕಾದಾಟ ಅವನಲ್ಲಿ ನವಿರಾದ ಭಾವವನ್ನು ಮೂಡಿಸುತ್ತಿತ್ತು. ಅವನಿಗೆ ಅವಳು ತನ್ನನ್ನು ವಟವಟ ಅಂತ ಬೈಯುತ್ತಿರುವ ಬಾಯಿಯನ್ನು ನೋಡಿ ಚುಂಬಿಸಬೇಕೆನಿಸುತ್ತಿತ್ತು. ಅವಳನ್ನು ನೋಡಿದರೆ ಸಾಕು ಅವನಿಗೆ ನಶೆ ಏರುವಂತೆ ಆಗುತ್ತಿತ್ತು. ಇನ್ನು ಮಗಳಿಗಾಗಿ ಇಷ್ಟು ದೊಡ್ಡ ಸಂಬಂಧ ಬಂದಿರುವಾಗ ಅವಳ ತಾಯಿ ಬೇಡ ಎನ್ನದೆ ಖುಷಿಯಿಂದ ಒಪ್ಪಿಕೊಂಡರು. ಅಕುಲ್ ತನ್ನ ತಂದೆ ತಾಯಿಗೆ ಈ ವಿಷಯದ ಬಗ್ಗೆ ತಿಳಿಸಿದ. ಅವರು ಕೂಡ ಒಪ್ಪಿಕೊಂಡರು. ಪ್ರಾಜೆಕ್ಟ್ ಸೆಕ್ಷನ್ ಪಾರ್ಟಿಯಲ್ಲಿ ಇಬ್ಬರ ಲವ್ ಬಗ್ಗೆ ಅನೌನ್ಸ್ ಮಾಡಿ ಉಂಗುರವನ್ನು ಬದಲಾಯಿಸಿಕೊಂಡರು. ಒಂದು ತಿಂಗಳ ನಂತರ ಅಕುಲ್ ಇಷ್ಟದಂತೆ ಭಾರತೀಯ ಸಂಸ್ಕೃತಿಯಂತೆ ಇಬ್ಬರು ಮದುವೆ ಮಾಡಿಕೊಂಡರು. ಈಗ ಧನ್ಯಾಳ ತಮ್ಮ ತನ್ನ ಭಾವನ ಆಸರೆಯಲ್ಲಿ ಡಾಕ್ಟರ್ ಓದುತ್ತಿದ್ದಾನೆ. ಈಗ ಧನ್ಯ ಮತ್ತು ಅಕುಲ್ಗೆ ಮೂವರು ಮಕ್ಕಳು. ಅದರಲ್ಲಿ ಇಬ್ಬರು ಗಂಡು ಮಕ್ಕಳು, ಒಬ್ಬಳು ಮಗಳು. ಧನ್ಯಾಳ ಆಸೆಯಂತೆ ದತ್ತು ಪಡೆದ ಮಗು ಈ ಹೆಣ್ಣು ಮಗು. ಧನ್ಯಾಳ ತಾಯಿ ಈಗ ಅವಳ ಜೊತೆಯಲ್ಲಿಯೇ ಇದ್ದಾರೆ. ಅಕುಲ್ ತಂದೆ ತಾಯಿ ಮೊಮ್ಮಕ್ಕಳನ್ನು ನೋಡಲು ವರ್ಷಕ್ಕೆ ಒಂದು ತಿಂಗಳ ಕಾಲಾವಧಿಯವರೆಗೆ ಬಂದು ಅವರೆಲ್ಲರ ಜೊತೆ ಕಾಲ ಕಳೆದು ಮತ್ತೆ ವಿದೇಶಕ್ಕೆ ಹೊರಡುತ್ತಾರೆ. ಅಕುಲ್ ಮಾತು ಕೊಟ್ಟಂತೆ ಧನ್ಯಾಳ ತಮ್ಮ ಮತ್ತು ತಾಯಿಯನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ. ಹೀಗೆ ಒಂದು ಸಣ್ಣ ಜಗಳದಿಂದ ಇಬ್ಬರನ್ನು ಭೇಟಿಯಾಗಿಸಿ ಹತ್ತಿರ ತರುವುದು ಆ ದೇವರ ಇಚ್ಛೆಯೇ ಇರಬೇಕು. ಯಾವ ಯಾವ ಕಾರಣಗಳನ್ನು ಕೊಟ್ಟು ಒಂದು ಜೋಡಿಯನ್ನು ಒಂದಾಗಿಸಬೇಕು ಎನ್ನುವುದು ಆ ಭಗವಂತನಿಗೆ ಗೊತ್ತು ಅಲ್ಲವೇ? ಯಾರಿಗೆ ಯಾರು ಸಿಗಬೇಕು, ಯಾರ ಹಣೆಯಲ್ಲಿ ಯಾರು ಬರೆದಿರುತ್ತಾರೆ, ಇದೆಲ್ಲವನ್ನ ಕಾಲವೇ ನಿರ್ಣಯ ಮಾಡುತ್ತದೆ. ಸ್ನೇಹಿತರೆ, ಇವರಿಬ್ಬರ ಜಗಳದ ಪ್ರೀತಿಗೆ ನಿಮ್ಮ ಉತ್ತರವೇನೆಂದು ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.